ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ನಿರ್ದಿಷ್ಟ ಗುರಿಯುಳ್ಳ ಮನುಷ್ಯರಾಗಿರ್ರಿ ಎಂಬಂಥ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಯೆರೆಮೀಯ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹನ್ನೊಂದರಿಂದ ಹದಿನಾಲ್ಕನೇ ವಾಕ್ಯ. ಇವರಿಗೆ ಗತಿಯಾಗಲಿ, ನಿರೀಕ್ಷೆ ಇರಲಿ ಎಂದು ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನು. ಅವು ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆಗಳೇ. ನೀವು ನನಗೆ ಮೊರೆಯಿಡುವಿರಿ, ನನ್ನನ್ನು ಪ್ರಾರ್ಥಿಸಲು ಹೋಗುವಿರಿ, ನಾನು ಕಿವಿಗೊಡುವೆನು. ನೀವು ನನ್ನನ್ನು ಹುಡುಕುವಿರಿ, ಮನಃಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ. ನಾನು ನಿಮಗೆ ದೊರೆಯುವೆನು. ನಿಮ್ಮನ್ನು ನಿಮ್ಮ ದುರಾವಸ್ಥೆಯಿಂದ ತಪ್ಪಿಸಿ, ನಾನು ನಿಮ್ಮನ್ನು ಅಟ್ಟಿಬಿಟ್ಟಿದ್ದ ಸಮಸ್ತ ದೇಶಗಳಿಂದಲೂ ಸಕಲ ಜನಾಂಗಗಳ ಮಧ್ಯದಿಂದಲೂ ಒಟ್ಟುಗೂಡಿಸಿ, ನಿಮ್ಮನ್ನು ಯಾವ ಸ್ಥಳದಿಂದ ಸೆರೆಗೆ ಸಾಗಿಸಿದೆನೋ ಅಲ್ಲಿಗೆ ತಿರುಗಿ ಬರಮಾಡುವೆನು. ಇದು ಯೆಹೋವನ ನುಡಿ. ಆಮೆನ್. ನೆನಪಿಡಿ, ಜಗತ್ತು ಗುರಿಯನ್ನು ಹೊಂದಿರುವ ಮನುಷ್ಯನನ್ನು ಅನುಸರಿಸುತ್ತದೆ. ಮೃತ್ಯು ಮನುಷ್ಯನನ್ನ ಶಾಶ್ವತನಾಗಲು ಅದು ಅವನ ಸೃಷ್ಟಿಕರ್ತನ ಯೋಜನೆ ಮತ್ತು ನಂತರ ಅವನ ಸೃಷ್ಟಿಕರ್ತನೊಂದಿಗೆ ಶಾಶ್ವತವಾಗಿ ಬದುಕಲು ಉದ್ದೇಶಿಸಲಾಗಿತ್ತು. ಆಮೆನ್. ನಮ್ಮ ಭವಿಷ್ಯವು ನಮ್ಮ ಜೀವನಕ್ಕಾಗಿ ದೇವರ ಉದ್ದೇಶವಾಗಿದೆ. ಇದು ನಮ್ಮ ದೇವರ ನಿಗದಿ ದೇವರು ನಿಗದಿಪಡಿಸಿದ ಭವಿಷ್ಯ. ನಿರ್ದಿಷ್ಟ ಗುರಿಯನ್ನು ದೇವರು ತನ್ನ ದೈವಿಕ ಚಿತ್ತ ಮತ್ತು ಜ್ಞಾನದಲ್ಲಿ ಆಗಲು ನಮಗೆ ಉದ್ದೇಶಿಸಿದ್ದಾನೆ. ನಮ್ಮಲ್ಲಿ ಪ್ರತಿಯೊಬ್ಬರೂ ಆತನ ಪ್ರಪಂಚದ ಕ್ರಮದಲ್ಲಿ ನಿರ್ದಿಷ್ಟ ಪಾತ್ರಗಳನ್ನು ನಿರ್ವಹಿಸಲು ಉದ್ದೇಶಿಸಲಾಗಿದೆ. ಒಟ್ಟಾರೆಯಾಗಿ ಗುರಿಯ ಆತ್ಮಿಕ ಅರ್ಥವು ವ್ಯಕ್ತಿಯ ಜೀವನ ಪ್ರಯಾಣವನ್ನು ಮಾರ್ಗದರ್ಶಿಸುವ ಮತ್ತು ನಿರ್ದೇಶಿಸುವ ಉನ್ನತ ಉದ್ದೇಶ ಅಥವಾ ಯೋಜನೆಯ ಕಲ್ಪನೆಯಾಗಿದೆ ಮತ್ತು ಜೀವನದಲ್ಲಿ ಹೆಚ್ಚಿನ ನೆರವೇರಿಕೆ ಮತ್ತು ಅರ್ಥವನ್ನು ಸಾಧಿಸಲು ಈ ದೈವಿಕ ಇಚ್ಛೆಯೊಂದಿಗೆ ಕ್ರಮಗಳು ಮತ್ತು ಆಯ್ಕೆಗಳನ್ನು ತೆಗೆದುಕೊಳ್ಳಲು ವ್ಯಕ್ತಿಗಳನ್ನು ಪ್ರೋತ್ಸಾಹಿಸುತ್ತದೆ. ಈ ದಿನಗಳಲ್ಲಿ ಸಾಮಾನ್ಯವಾಗಿ ಬಳಸುವ ಒಂದೇ ಒಂದು ಪದವೆಂದರೆ ಗುರಿ. ಸತ್ಯವೇದದ ದೃಷ್ಟಿಕೋನದಿಂದ ಈ ಪದದ ಅರ್ಥವೇನು? ಗುರಿ ಸರಳವಾಗಿ ನಾವು ಹುಟ್ಟುವ ಬಹಳ ಹಿಂದೆಯೇ ತನ್ನ ಮಕ್ಕಳಿಗಾಗಿ ಕಲ್ಪಿಸಿಕೊಂಡ ದೇವರ ಯೋಜನೆ ಮತ್ತು ಉದ್ದೇಶ ಎಂದರ್ಥ. ಹಾಲೆಲೂಯ. ದಾವೀದ ಗುರಿಯ ವ್ಯಕ್ತಿ. ಒಂದು ಸಮುವೇಲ ಹದಿಮೂರನೇ ಅಧ್ಯಾಯ ಹದಿಮೂರರಿಂದ ಹದಿನಾಲ್ಕನೇ ವಾಕ್ಯ. ಆಗ ಸಮುವೇಲನು, ನೀನು ಬುದ್ಧಿಹೀನ ಕಾರ್ಯವನ್ನು ಮಾಡಿದೆ, ನೀನು ನಿನ್ನ ದೇವರಾದ ಯೆಹೋವನ ಆಜ್ಞೆಯನ್ನು ಕೈಗೊಳ್ಳಲಿಲ್ಲ. ಕೈಗೊಂಡಿದ್ದರೆ ಆತನು ನಿನ್ನ ರಾಜ್ಯವನ್ನು ಇಸ್ರಾಯೇಲರಲ್ಲಿ ಶಾಶ್ವತವಾಗಿ ಸ್ಥಿರಪಡಿಸುತ್ತಿದ್ದನು. ಈಗಲಾದರೂ ನಿನ್ನ ಅರಸುತನವು ನಿಲ್ಲುವುದಿಲ್ಲ. ನೀನು ಯೆಹೋವನ ಆಜ್ಞೆಯನ್ನು ಕೈಗೊಳ್ಳದೆ ಹೋದುದರಿಂದ ಆತನು ತನಗೆ ಒಪ್ಪುವ ಬೇರೊಬ್ಬ ಮನುಷ್ಯನನ್ನು ತನ್ನ ಪ್ರಜೆಯ ಮೇಲೆ ಪ್ರಭುವಾಗಿ ನೇಮಿಸಿದ್ದಾನೆ ಎಂದು ಹೇಳಿದನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.